ವೀಕ್ಷಕರೇ ನಮಸ್ಕಾರ. ಕನಸಿನಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳು ಬಂದರೆ ಅದನ್ನು ಶ್ರೇಷ್ಠ ಶುಭ ಸೂಚಕವಾಗಿ ಪರಿಗಣಿಸಲಾಗುತ್ತದೆ. ಇದು ಸಾಮಾನ್ಯವಾಗಿ ಆಕರ್ಷಣೆ, ಆತ್ಮಸ್ಥೈರ್ಯ ಮತ್ತು ಕಷ್ಟದ ನಿವಾರಣೆಯ ಸಂಕೇತವಾಗಿದೆ. ರಾಯರು ಕನಸಿನಲ್ಲಿ ಬರುವುದನ್ನು ದೇವರ ಕೃಪೆ, ಸಂಕಟ ಪರಿಹಾರ ಅಥವಾ ಉತ್ತಮ ಮಾರ್ಗದರ್ಶನದ ಸೂಚನೆ ಎಂದು ಹೇಳಲಾಗುತ್ತದೆ. ಕನಸಿನಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳು ಬರುವುದಕ್ಕೆ ಧಾರ್ಮಿಕ ಅರ್ಥವು ಅತೀವ ಪ್ರಾಮುಖ್ಯತೆಯಾಗಿದೆ. ಇದು ದೇವರ ಕೃಪೆ, ಗುರುಕೃಪೆ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಯ ಸಂಕೇತವಾಗಿದೆ. ರಾಯರು ಕನಸಿನಲ್ಲಿ ಬರುವುದು ಶ್ರೇಷ್ಠ ಶಕ್ತಿಯ ಅನುಗ್ರಹವನ್ನು ಪಡೆಯುತ್ತಿರುವುದು ಅಥವಾ ಕಷ್ಟಗಳನ್ನು ಪರಿಹರಿಸಲು ಮಾರ್ಗದರ್ಶನ ನೀಡುತ್ತಿರುವುದು ಎಂದು ಭಾವಿಸಲಾಗುತ್ತದೆ. ಧಾರ್ಮಿಕ ಅರ್ಥಗಳು: ಗುರುಕೃಪೆ ಮತ್ತು ದಿವ್ಯ ಅನುಗ್ರಹ. ಶ್ರೀ ರಾಘವೇಂದ್ರ ಸ್ವಾಮಿಗಳು ತಮ್ಮ ಭಕ್ತರ ಮೇಲೆ ಕರುಣಾಸಾಗರರಾಗಿದ್ದಾರೆ. ಕನಸಿನಲ್ಲಿ ಅವರು ಬರುವುದು ಅವರ ಅನುಗ್ರಹದಿಂದ ಸಮಸ್ಯೆಗಳಿಗೆ ಪರಿಹಾರ ದೊರೆಯುವ ಸೂಚನೆಯಾಗಿದೆ. ನೀವು ನಡೆಸುತ್ತಿರುವ ಪ್ರಾರ್ಥನೆಗಳು ಅಥವಾ ಸೇವೆಗಳು ಫಲಿತವಾಗುವ ಹಾದಿಯಲ್ಲಿವೆ ಎಂಬುದಕ್ಕೆ ಇದೊಂದು ದೃಢತೆಯ ಸಂಕೇತವಾಗಿದೆ. ಪುಣ್ಯ ಲಾಭ ಮತ್ತು ಶ್ರದ್ಧೆ. ಈ ಕನಸು ಪವಿತ್ರತೆಯನ್ನು ಪ್ರತಿನಿಧಿಸುತ್ತದೆ. ಇದು ನಿಮ್ಮ ಶ್ರದ್ಧೆ ಮತ್ತು ಭಕ್ತಿಯ ಬೆಳವಣಿಗೆ ಪ್ರೋತ್ಸಾಹ ನೀಡಬಹುದು. ನಿಮಗೆ ಪಾಪಗಳಿಂದ ಮುಕ್ತಿಯ ಸೂಚನೆಯಾಗಿಯೂ ಇದನ್ನು ನೋಡಬಹುದು. ನೀವು ತಪಸ್ಸಿನಲ್ಲಿ ತೊಡಗಬೇಕಾಗಿರುವುದು ಅಥವಾ ಧಾರ್ಮಿಕ ಆಚರಣೆಗಳಲ್ಲಿ ನಿರತರಾಗಿರಬೇಕೆಂದು ಸಂದೇಶ ಇರಬಹುದು. ರಾಯರ ಆಶೀರ್ವಾದದಲ್ಲಿ ಜೀವನದಲ್ಲಿ ಹೊಸ ದಾರಿ ಆರಂಭವಾಗುವ ಸೂಚನೆಯಾಗಿದೆ. ಸಂಕಟ ಪರಿಹಾರ. ಕಠಿಣ ಪರಿಸ್ಥಿತಿಗಳು ನಿವಾರಣೆಯಾಗಲು ಇವು ದೈವಿಕ ಸಂಕೇತಗಳಾಗಿರಬಹುದು ಎಂದು ಭಾವಿಸಲಾಗಿದೆ. ಕನಸಿನಲ್ಲಿ ರಾಯರು ಕಾಣಿಸಿಕೊಂಡರೆ ಅವರು ನಿಮ್ಮ ಸಂಕಟಗಳನ್ನು ಹಂಚಿಕೊಳ್ಳುತ್ತಿದ್ದು ಶೀಘ್ರ ಪರಿಹಾರ ತರುವರು ಎಂಬ ಭರವಸೆ ಇದೆ. ಗುರು ಭಕ್ತಿ ಮತ್ತು ಸಾಧನೆ. ಇದು ಗುರುಗಳ ತತ್ವ ಬೋಧನೆ ಮತ್ತು ಆಧ್ಯಾತ್ಮ ಜೀವನದ ಮೇಲೆ ನಿಮ್ಮ ನಂಬಿಕೆ ಗಟ್ಟಿಯಾಗಿ ಉಳಿಸಿಕೊಳ್ಳುವಂತೆ ಪ್ರೇರೇಪಿಸಬಹುದು. ಶ್ರದ್ಧೆಯಿಂದ ಅನುಸರಿಸಬೇಕಾದ ಕ್ರಮಗಳು. ಗುರುವಾರದ ದಿನ ಶ್ರೀ ರಾಘವೇಂದ್ರ ಸ್ವಾಮಿಯ ಪೂಜೆ ಮಾಡಿ ವಿಶೇಷ ಸೇವೆ ಸಲ್ಲಿಸಬಹುದು. ಮೃತಿಕಾಧರಣ. ಶ್ರೀಮಠದಿಂದ ಮೃತಿಕಾ ತಂದು ಅದರ ಪೂಜೆಯನ್ನು ಮಾಡಬಹುದಾಗಿದೆ. ಸ್ತೋತ್ರ ಪಠಣ. ಶ್ರೀ ರಾಘವೇಂದ್ರ ಸ್ವಾಮಿಗಳ ಸ್ತೋತ್ರವನ್ನು ಪಠಿಸಿ ಶ್ರೀ ಪೂರ್ಣಬೋಧ ಗುರು ತೀರ್ಥಪಾಯೋ ನಿಧೇಹ ಎಂಬ ಶ್ಲೋಕವನ್ನು ಪಠಿಸಬಹುದು. ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ ಶ್ಲೋಕವನ್ನು ಪಠಿಸಬಹುದು. ದಾನ ಧರ್ಮ. ಅನಾಥಾಶ್ರಮ ಅಥವಾ ಬಡವರಿಗೆ ನೆರವು ನೀಡಬಹುದು. ರಾಯರ ಗ್ರಂಥಗಳನ್ನು ಓದಿ ಅದರ ಅರ್ಥವನ್ನು ಹೃದಯಸಾತ್ಮಕವಾಗಿ ಅಳವಡಿಸಿಕೊಳ್ಳಬಹುದು. ಕನಸಿನಲ್ಲಿ ರಾಯರು ಬರುವುದು ನಿಮ್ಮ ಜೀವನದಲ್ಲಿ ದೈವಿಕ ಶಕ್ತಿ ಕೆಲಸ ಮಾಡುತ್ತಿದೆ ಎಂಬ ದೊಡ್ಡ ಸಂಕೇತವಾಗಿದೆ. ನೀವು ಅವರ ಅನುಗ್ರಹಕ್ಕೆ ಪಾತ್ರರಾಗಿದ್ದೀರಿ ಎಂಬುದನ್ನು ಈ ಕನಸು ಸೂಚಿಸಬಹುದು. ಶ್ರದ್ಧೆಯಿಂದ ಪೂಜೆ ಮಾಡಿ ಶಾಂತಿಯನ್ನು ಸಾಧಿಸಬಹುದು. ಕನಸಿನಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳು ಬರುವುದರ ಆಧ್ಯಾತ್ಮಿಕ ಮತ್ತು ಧಾರ್ಮಿಕ ಅರ್ಥದ ಆಳವಾದ ವಿವರಣೆ ಇಲ್ಲಿವೆ. ಶ್ರೀ ರಾಘವೇಂದ್ರ ಸ್ವಾಮಿಗಳು ಜೀವನ್ಮುಕ್ತಿ ಸಾಧಿಸಿದ ಮಹಾತ್ಮರು. ಅವರು ಕನಸಿನಲ್ಲಿ ಕಾಣಿಸಿಕೊಳ್ಳುವುದರ ಧಾರ್ಮಿಕ ಅರ್ಥ ದೈವಿ ಕೃಪೆಯ ಜಾಗೃತಿ, ಆತ್ಮದ ಶುದ್ಧೀಕರಣ ಮತ್ತು ಗುರುತತ್ವದ ಮೂಲಕ ಜೀವನದ ದಾರಿಯನ್ನು ಸುಧಾರಿಸುವ ಸೂಚನೆಯಾಗಿದೆ. ಅವರ ದಿವ್ಯ ಪ್ರತಾಪದ ಮೂಲಕ ನಿಮ್ಮ ಆಧ್ಯಾತ್ಮಿಕ ಶಕ್ತಿ ಹೆಚ್ಚಾಗುವ ಸಾಧ್ಯತೆಯೂ ಇದರಲ್ಲಿ ಅಡಗಿದೆ. ಧಾರ್ಮಿಕ ಅರ್ಥದ ಆಳವಾದ ಅಂಶಗಳು. ನೀವು ಒಳ್ಳೆಯ ಕಾರ್ಯದಲ್ಲಿ ತೊಡಗಿರುವುದು. ಶ್ರೀ ರಾಘವೇಂದ್ರ ಸ್ವಾಮಿಗಳು ಕನಸಿನಲ್ಲಿ ಬರುವುದರಿಂದ ನೀವು ನಿಮ್ಮ ಧಾರ್ಮಿಕ ಶ್ರದ್ಧೆಯಲ್ಲಿ ಇದ್ದೀರಿ ಎಂಬುದನ್ನು ಸ್ಪಷ್ಟಪಡಿಸುತ್ತದೆ. ನೀವು ನಿಮ್ಮ ಪುಣ್ಯಕರ್ಮ ಅಥವಾ ಶ್ರದ್ಧಾ ಸೇವೆಯಲ್ಲಿ ದಕ್ಷರಾಗಿದ್ದರೆ ರಾಯರ ಈ ಕನಸು ಆ ಕೆಲಸದ ಪ್ರೋತ್ಸಾಹದ ಸಂಕೇತವಾಗಿದೆ. ನಿರ್ಣಯಗಳಲ್ಲಿ ಸ್ಪಷ್ಟತೆ. ನೀವು ಏನಾದರೂ ಸಂದಿಗ್ಧ ಪರಿಸ್ಥಿತಿಯಲ್ಲಿದ್ದರೆ ರಾಯರು ಬರುವ ಕನಸು ನಿಮಗೆ ದಾರಿದೀಪವಾಗುತ್ತದೆ. ಅವರ ದರ್ಶನ ಸಮಸ್ಯೆಗಳನ್ನು ಸರಿಹೊಂದುತ್ತದೆ ಎಂಬ ಸಂದೇಶ ಇದು ನೀಡುತ್ತದೆ. ಅನುಗ್ರಹದ ಸಂದೇಶ. ರಾಯರು ನಿಮ್ಮ ಮೇಲೆ ನೇರವಾಗಿ ಕೃಪೆಯನ್ನು ತೋರಿಸುತ್ತಿದ್ದಾರೆ. ಅವರ ದರ್ಶನ ನಿಮ್ಮ ಸಮಸ್ಯೆಗಳನ್ನು ದೂರ ಮಾಡಲು ಕಾರಣವಾಗಬಹುದು. ಇದನ್ನು ಶ್ರದ್ಧಾ ಪೂಜೆ ಅಥವಾ ಸೇವೆಯ ಮೂಲಕ ಮತ್ತಷ್ಟು ಬಲಪಡಿಸಬಹುದು. ಸಂಕಟ ನಿವಾರಣೆ. ಕಠಿಣ ಸ್ಥಿತಿಯಲ್ಲಿ ಇದು ಸಮಸ್ಯೆಗೆ ಪರಿಹಾರ ಕಾಣಲಾಗದಿದ್ದರೆ ರಾಯರ ಕನಸು ಬರುವುದನ್ನು ನಿಮ್ಮ ದುಃಖಗಳನ್ನು ನಿವಾರಿಸಲು ಅವರ ಹಸ್ತ ಹೊಂದಿದೆ ಎಂಬ ಸಂದೇಶ ಇದು ನೀಡಬಹುದು. ಅವರ ಕೃಪೆಯಿಂದ ಪರಿಸ್ಥಿತಿ ಬದಲಾವಣೆಯಾಗುವ ಸಂಭವವಿದೆ. ಧರ್ಮ ಪಾಲನೆಗೆ ಕರೆದೊಯ್ಯುವ ಸೂಚನೆ. ನೀವು ಧಾರ್ಮಿಕ ಜೀವನದಲ್ಲಿ ಹೆಚ್ಚು ಮನಸ್ಸು ಕೊಡಬೇಕು ಮತ್ತು ಒಳ್ಳೆಯ ಮಾರ್ಗವನ್ನು ಅನುಸರಿಸಬೇಕೆಂಬ ಸಂದೇಶವಿರಬಹುದು. ಅವರು ಸತ್ಯ ಧರ್ಮ ಮತ್ತು ತಪಸ್ಸಿನ ಮೂಲಕ ಜೀವನವನ್ನು ಶ್ರೇಷ್ಠಗೊಳಿಸುವ ಮಾರ್ಗವನ್ನು ತೋರಿಸುತ್ತಿದ್ದಾರೆ. ಅನೇಕ ಸಂದರ್ಭಗಳಲ್ಲಿ ಕನಸಿನ ಅರ್ಥ ರಾಯರು ಆಶೀರ್ವಾದ ಮಾಡುತ್ತಿರುವುದು. ಶುಭ ಸೂಚಕ ಕನಸು. ನಿಮ್ಮ ಕೋರಿಕೆಗಳು ಮತ್ತು ಪ್ರಾರ್ಥನೆಗಳು ಪೂರ್ಣಗೊಳ್ಳಲಿವೆ. ಮೂರ್ತಿ ರೂಪದಲ್ಲಿ ಕಾಣಿಸಿಕೊಳ್ಳುವುದು, ಆದಿ ವ್ಯಾಧಿಗಳು ದೂರ ಹೋಗುವುದು ಮತ್ತು ಆಧ್ಯಾತ್ಮಿಕ ಶಕ್ತಿ ಬೆಳೆಯುವುದು. ನಿಮ್ಮ ಜೊತೆ ಮಾತುಕತೆ ಮಾಡುವುದು, ಹೊಸ ಮಾರ್ಗದರ್ಶನ. ನೀವು ಜೀವನದಲ್ಲಿ ಹೊಸ ಹಂತವನ್ನು ಪ್ರವೇಶಿಸಲು ರಾಯರು ಪ್ರೇರೇಪಿಸುತ್ತಿದ್ದಾರೆ. ನಿಮ್ಮ ಮುಂದೆ ಬೆಳಕಿನ ರೂಪದಲ್ಲಿ ತೋರುವುದು ನಿಮಗೆ ಹೊಸ ದಾರಿ ಸಿಕ್ಕಿದೆ. ಬುದ್ಧಿಮತ್ತೆ ಮತ್ತು ಮನಶಾಂತಿ ಸುಧಾರಿಸುವ ಸಂಕೇತವಾಗಿದೆ. ಕನಸಿನ ನಂತರ ಅನುಸರಿಸಬಹುದಾದ ಧಾರ್ಮಿಕ ಕ್ರಮಗಳು. ರಾಯರ ಪೂಜೆ. ಕನಸಿನ ನಂತರ ಹತ್ತಿರದ ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಠಕ್ಕೆ ಹೋಗಿ ಪೂಜೆ ಮಾಡುವುದು. ಶ್ರೀ ರಾಘವೇಂದ್ರ ಸ್ತೋತ್ರ ಪಠಿಸಿರಿ. ಶ್ರೀ ರಾಘವೇಂದ್ರಾಯ ಸಕಲ ಪ್ರದಾಯಕೋ ದೀನಾರ್ತಿಹಾರಃ ಸದಯಾ ಸಮುದ್ರಃ. ದಿವ್ಯ ಅನುಸಂಧಾನ. ಪ್ರತಿದಿನ 108 ಬಾರಿ ಓಂ ಶ್ರೀ ರಾಘವೇಂದ್ರಾಯ ನಮಃ ಜಪ ಮಾಡಿ. ಮನಸ್ಸಿನ ಶಾಂತಿಗೆ ಹನುಮಾನ್ ಚಾಲೀಸ ಅಥವಾ ವಧುಲೇಂದ್ರ ನಾಯಕ ಸ್ತುತಿ ಪಠಿಸಿ. ದಾನ ಧರ್ಮ. ಕನಸಿನ ಫಲಶ್ರುತಿ ಸುಧಾರಿಸಲು ದಾನ ಮಾಡುವುದು. ಅನ್ನದಾನ ಅಥವಾ ಬಡವರಿಗೆ ಸಹಾಯ ಮಾಡಬಹುದು. ಗುರುವಾರ ದಿನದ ಸೇವೆ. ಶ್ರೀಮಠದಲ್ಲಿ ಅಥವಾ ಮನೆಯಲ್ಲಿಯೇ ಮೃತ್ತಿಕಾ ಪೂಜೆ ಮಾಡಿ ಪ್ರಾರ್ಥನೆ ಸಲ್ಲಿಸಬಹುದು. ಸಾಧ್ಯವಾದರೆ ಗುರುವಾರದ ದಿವಸ ಉಪವಾಸ ಮಾಡುವುದು. ಉಪಸಂಹಾರ. ಕನಸಿನಲ್ಲಿ ಶ್ರೀ ರಾಘವೇಂದ್ರ ದರ್ಶನವು ಅತ್ಯಂತ ಮಹತ್ವದ ಮತ್ತು ದೈವಿಕ ಸಂಕೇತವಾಗಿದ್ದು ಶ್ರೀರಾಯರು ಅನುಗ್ರಹ ನೀಡುವ ಸಂಕೇತ ಇದಾಗಿರಬಹುದು. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.